ಹೇಳಬಾರ್ದು. ರಿಯಾಲಿಟಿ ನನಗೆ ಗೊತ್ತಿದೆ, ರಿಯಾಲಿಟಿ ನನಗೆ ಗೊತ್ತಿದೆ. ಅದೆಲ್ಲ ಸುಲಭಕ್ಕೆ ಆಗೋದಿಲ್ಲ. ಆಮೇಲೆ ಇಲ್ಲೇ ತಿರ್ಗಾ ಬರುತ್ತೆ ನಾನ್ ಅಮೆಂಡ್ಮೆಂಟ್ ಅಂತ. ಸತೀಶ್ ಚಂದ್ರ ಅವರೇ, I also practised here for sixteen and half years. Then also the same situation. Then what is the problem today?
I faced it and nobody is asked for me.
ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ. ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ. ನಾನು ಮತ್ತೆ ನಾರಾಯಣ ಸ್ವಾಮಿ ಸಾಹೇಬ್ರು ಕೆಳಗಡೆ ಹೋಗಿದ್ವಿ, ನಮ್ ಕಣ್ಣೆದುರಿಗೆ ನಡೀತಿದ್ದು. ಸಾಹೇಬ್ರು ಈ ಆಕ್ಟಿಂಗ್ ಚೀಫ್ ಜಸ್ಟಿಸ್ ಇದ್ದಾಗ ನಡೀರಿ ಹೋಗೋಣ ಅಂತ. ನಾನು ಅಂದೆ, ಸರ್ ಒಂದ್ ತಪ್ಪು ಮಾಡ್ಬಿಡ್ತಾ ಇದೀವಿ ನಾವು ಅಂತ. ಏನು ಅಂದ್ರು, ತಾವು ಸೂಟ್ ತೆಗೆದು ಬಿಟ್ರೆ ಚಂದ ಅಂದೆ. We went there. ನಾವಲ್ಲಿ ನಿಂತಿದ್ದೀವಿ, ನಮ್ ಕಣ್ಣೆದುರಿಗೆ ನಡಿಬಾರ್ದೆಲ್ಲ ನಡೀತಾ ಇದೆ. ಬಕ್ಕೊಂಡು ಹಿಂಗೆ ಅಸಹ್ಯ. ಬಿಟ್ಬಿಡಿ, ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಹಂಗೆಲ್ಲ ಹೇಳ್ಬಾರ್ದು. ಇಲ್ಲಿ ಕೂತ್ಕೊಂಡು ಮಾಡಿ ಮುಗಿಸಿ. ಅದಕ್ಕೆಲ್ಲ ಯಾಕೆ ಪುರಾಣ ಯಾಕೆ? ಸುಮ್ಮನೆ ಹ್ಞೂ ಅಂದ್ರೆ ಮುಗೀತಪ್ಪ, ಬಿಡಿ. ಮತ್ತೆ ರಿಯಾಲಿಟಿ ಯಾರು ಒಪ್ಕೊಳ್ಳಕ್ ತಯಾರಾಗಿಲ್ಲ. ನಿಮ್ದು ಅಲ್ಲೊಂದು ಇತ್ತಲ್ಲ ದೇವಸ್ಥಾನ, ನಮ್ಮ ಎಂತ ಎದುರುಗಡೆಗೆ ಮುನೇಶ್ವರನ ದೇವಸ್ಥಾನ, ಅದ್ರ ಹಿಂದ್ಗಡೆ ಏನ್ ನಡೀತಿತ್ತು ಅಂತ ಗೊತ್ತಿಲ್ಲೇನು? ನಮ್ ವಿಜಿಲೆನ್ಸ್ ಅವ್ರು ಹೋಗಿ ಹಿಡಿಲಿಲ್ವೇನು? ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ತಿರುವಾಗ ಪ್ರಸಾದ ಕೊಡ್ತೀವಿ ಅಂತ ಏನ್ ಪ್ರಸಾದ ಇಸ್ಕೊಂಡ್ರು ಅಂತ ಗೊತ್ತಿಲ್ಲೇನು? ಬಿಡ್ಬೇಕದ್ನೆಲ್ಲ ನಾನು. ಸರ್, ಹನ್ನೊಂದು ತಿಂಗಳು ಆರ್ ಜಿ ಇದ್ದೆ, ನಮ್ಮ ಹುದ್ದಾರರು ಅಡ್ಮಿನಿಸ್ಟ್ರೇಷನ್ ನೋಡಿ ಎಷ್ಟು ಮಾಡಿದ್ದೀವಿ ನಾವು ಕೆಲಸನ ಅಂತ. ಮತ್ ಬಿಡಿ, ಮತ್ತೆ ಅದನ್ನ ನಂಗೆ ಬಿಟ್ಬಿಟ್ರೆ ಕೆಲಸ ಆಗುತ್ತೆ. ನಾವ್ ಯಾರಿಗೂ ನಾವು ಅದನ್ನೆಲ್ಲ ನಾವು ಸಪೋರ್ಟ್ ಮಾಡೋಂಥವ್ರು ಅಲ್ವೇ ಅಲ್ಲ. ಎಲ್ಲರನ್ನೂ ಸ್ಟ್ರೀಮ್ ಲೈನ್ ಮಾಡ್ಬಿಟ್ಟಿದ್ದೀವಿ. ಹನ್ನೊಂದು ಕಾಲ್ ಗಂಟೆಗೆ ಸೀಟಲ್ಲಿಲ್ಲ ಅವನು ಸೆಕ್ಷನ್ ಆಫೀಸರ್, ಎಲ್ಲೋಗಿರ್ತಾನೆ? ಮೂವ್ಮೆಂಟ್ ರಿಜಿಸ್ಟರ್ ಪುಸ್ತಕ ಇಲ್ಲ, ಬಿಟ್ಬಿಡಿ. ಮತ್ ನನ್ಗೆ ಯಾಕೆ ಕೇಳ್ತೀರಿ? ನನ್ ಹೇಳಿದ್ರೆ ಅವೆಲ್ಲ ನನ್ ಪುರಾಣ ಜ್ಞಾಪಕಕ್ಕೆ ಬರುತ್ತೆ. ವಿನೋದ್ ರೆಡ್ಡಿ ಅವರು,
I have filed application for taking steps
I A filed for taking notice to the R one A by substituted service under R five rule twenty C P C.
substitute service. R one eight, R one A to D.
R one eight to
D.
ಇಲ್ಲಿ ಒಬ್ಬರೇ ಇದೆ, ಮಿಕ್ದವ್ರು ಇದಾರ? ರೆಡ್ಡಿ ಅವರೇ, ಎಷ್ಟು ಜನ ಇದ್ದಾರೆ ಎಲ್ಲಾರ್ಸು?
R one A to D.
ಅಮ್ಮ ನೋಡಮ್ಮ application.
ನಾಲ್ಕು ಜನ.
R one A to E D, R one A to D first.
D D.
Perused the affidavit in support of the application, satisfied. Issue notice to the R one A to D by sub-service by publishing the same in one issue of Prajavani newspaper, Chikballapura edition, fixing the date of hearing as uh, two seven and uh, publication to be made on or before twenty-four six. Hmm. K L Prabhakar,
Number twenty-two, K L Prabhakar.
Appearing for respondent, my lord.
none present on behalf of, uh, ಹೇಳಿ.
Two ninety nine days delay ಇದೆ Two ninety nine.
ಎಷ್ಟು ದಿವಸ? ಯಾರು L R application? Who died? R one ಒಬ್ಬರೇ ಸರ್ವಿಸ್ ಆಗಿರೋದು.
R
ನೀವು ಯಾರಿಗೆ ಅಪಿಯರ್ ಆಗ್ತೀರಿ ಇವ್ರೇ?
No objection, ಯಾವ್ದು ಅಬ್ಜೆಕ್ಷನ್.
ಅಲ್ಲ, ತಾವು ಯಾರಿಗೆ ಅಪಿಯರ್ ಆಗ್ತೀರಿ?
Respondent R one to R F my lord.
ಯಾರು?
ಯಾರಿಗೆ ಅಪಿಯರ್ ಆಗ್ತಾರೆ ಹೇಳಮ್ಮ.
ಅದರಿಂದ
ಚಂದ್ರಚೂಡ.
Respondent.
Respondent my lord. ಅದರಿಂದ ನೀವು ಸಣ್ಣಪ್ಪ ಸಣ್ಣಪ್ಪ
ಯಾರು ಅಪಿಯರ್ ಆಗ್ತಾ ಇದ್ದೀರಾ ರೆಸ್ಪಾಂಡೆಂಟ್?
ಅಲ್ಲಮ್ಮ, ಆರ್ ಒನ್ ಈಗ ಮಾತ್ರ ಸರ್ವಿಸ್ ಆಗಿರೋದು ತೋರಿಸ್ತೀರಿ, ಮಿಕ್ದವ್ರಿಗೆ ಏನಾಗಿದೆ?
Res- Respondent number R one A to R five.
R one A to F ಹಾಕಿದಿರಿ,
ಹಾಂ
ಆಮೇಲೆ ಆರ್ ಒನ್ ಇ ಸರ್ವಿಸ್ ಆಗಿದೆ, ಅವ್ರು ಬಂದಿಲ್ಲ. ನಿಮ್ ಜೊತೆ ಬರ್ಲಿಲ್ವೇನೋ ಅವರು? ಎ ಟು ಎಫ್ ಅಂತಿದೆ, ಆರ್ ಒನ್ ಇ ಅಂತಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಮ್ಮ ನೋಡಮ್ಮ.
ವಕಾಲತ್ ಅವ್ರು ಹಾಕಿದ್ದಾರೆ ಸರ್.
ಅಲ್ಲಮ್ಮ, ಎ ಟು ಎಫ್ ಅಂತ ಹಾಕ್ಬಿಟ್ಟು then why do you show that served and unrepresented? ಅವ್ರು ಅಯೋಗ್ಯರು, ಸರಿಯಾಗಿ ಮಾಡೋದಿಲ್ಲ. When he has filed power for R one A to F, then why do you show separately R one E served and unrepresented? ನಾಳೆ ಎಲ್ಲ ಕೇಸ್ ತೀರ್ಮಾನ ಆಗೋಗ್ಬಿಟ್ಮೇಲೆ ಒಬ್ರು ಅವತ್ ಬರ್ತಾರೆ ನಾವ್ ಇರ್ಲಿಲ್ಲ ಅಂತ. ಆರ್ ಎಫ್ ಎ ನೆನಪಿಲ್ವೇನ್ ನಿನ್ಗೆ? ಇಪ್ಪತ್ತೈದು ವರ್ಷ ಆಗಿ ಸುಪ್ರೀಂ court ಹೋಗಿ ಬಂದ್ಮೇಲೆ ತಿರ್ಗಾ ರೆಸ್ಟೋರ್ ಮಾಡ್ಬೇಕಾಗಿ ಬಂತು. ಈಗ ಒಂದ್ ಎರಡು ನಿಮಿಷ ಹೆಚ್ಚಿಗೆ ಟೈಮ್ ತಕೊಂಡ್ರು ಪರವಾಗಿಲ್ಲ, ಪಕ್ಕಾ ತಗೋಬೇಕು. ಎಲ್ರಿಗೂ ಹಾಕಿದಾರ ನೋಡು. ನಾನು ಇರ್ದಲ್ನೇ ಇರ್ಬೋದು ತೀರ್ಮಾನ ಆಗೋ ಕಾಲಕ್ಕೆ, ಬಟ್ ನಾವು ಮಾಡುವ ಕರೆಕ್ಟಾಗಿ ಮಾಡೋಣ.
ಇದೆ ಸರ್, ಆರ್ ಒನ್ ಇದು.
ಇದೆ ತಾನೆ? Shri M B Chandrachud has filed power for the proposed L Rs of R one. First, he has no objection to allow the application I A one of two thousand fifteen, two thousand two of two thousand fifteen, three of two thousand fifteen, which are filed to bring the legal representative of deceased R one on record. First, there is a delay in filing the two ninety-nine days in such application, taking note of the fact that right to be sued service in the proposed L Rs, applications are allowed. Counsel to amend the cause title and file amended appeal memo. Post the matter for consideration of I A one of two thousand eleven on twenty-two six.
Number given connected
ಸ್ವಾಮಿ.
ಮೂರು ಕನೆಕ್ಟೆಡ್ ಮ್ಯಾಟರ್.
ಮೂರು ನಲನು ಹಂಗ್ ಬರ್ದ್ಬಿಟ್ಟು ಬಿಡಿ ಸಾಕು ನೋಡೋಣ.
Twenty three, Dilip Kumar.
Admission ಬರ್ಬೇಕು.
Dilip Kumar.
Application thirty-two twelve, they filed uh Aadhaar card, copy of the Aadhaar card along with memo showing the date of birth Yes.
ಯಾರು ಮೆಜಾರಿಟಿಗೆ ಬಂದ್ರು ವಕೀಲ್ರೆ?
Appellant number two.
Appellant number two was earlier represented by appellant number one as a minor guardian.
Three, three. Appellant number three was represented by.
ಯಾರು ಸರ್ ಇವರೇ? ನೀವು ಎರಡು ಅಪ್ಲಿಕೇಶನ್ ಹಾಕ್ಬೇಕು.
Was represented by appellant number three.
Sir, you have to file two application. First one by the guardian and one by the ward. Not one. Look at it, no?
Twelve five.
Sir, look at the order thirty two and come back, no? You have to file two application. Discharge me from the guardianship ಅಂತ ಗಾರ್ಡಿಯನ್ ಹಾಕ್ಬೇಕು. I have attained majority ಅಂತ ಹೇಳಿ I will independently conduct the case ಅಂತ ಹೇಳಿ ಅವ್ರು ಹಾಕ್ಬೇಕು, ವಕಾಲತ್ ಹಾಕ್ಬೇಕು.
Uh, Wakalat was filed, my lord, then office objection raised, that is why we are.
ಹಾ Yes, you have to file two applications. Look at C R P C, no, C P C, no?
I, I, my con, my understanding was one was this and ex, and.
Sir, wait, I tell you how it is ಅಂತ. ಒಬ್ಬ ಮೈನರ್ ಇರ್ತಾನೆ, ಆ ಮೈನರ್ನ ನ್ಯಾಚುರಲ್ ಗಾರ್ಡಿಯನ್ ಸಪೋರ್ಟ್ ಮಾಡ್ತಾ ಇರ್ತಾನೆ. ಆತ ಪ್ರೌಢನಾದಾಗ, ಆತ ಆಕೆ ಪ್ರೌಢರಾದಾಗ ನನ್ನ ಗಾರ್ಡಿಯನ್ಶಿಪ್ ಆಟೋಮ್ಯಾಟಿಕ್ ಆಗಿ ಎಂಡ್ ಆಗುತ್ತೆ. ಇದು ಲಾ ಕಂಟೆಂಪ್ಲೇಟ್ ಮಾಡುತ್ತೆ. ಅದು ನಮಗ್ ಗೊತ್ತಾಗ್ಬೇಕಲ್ಲ ಅವ್ರು ಪ್ರೌಢ ಆದ್ರೋ ಇಲ್ವೋ ಅಂತ. ಹಾಗಾಗಿ ಏನ್ ಮಾಡ್ತಾರೆ ಗಾರ್ಡಿಯನ್ನು, ಇನ್ನೊಂದು ಮೆಥಡ್ ಇದೆ, ಅದೇನು ಅಂದ್ರೆ ಎರಡು ಅಫಿಡವಿಟ್ ಹಾಕೋದು. ಗಾರ್ಡಿಯನ್ನು ಮತ್ತೆ ವಾರ್ಡು ಅದೇ ಅಪ್ಲಿಕೇಶನ್ ಎರಡು ಅಫಿಡವಿಟ್ ಹಾಕೋದು. You file one more affidavit of guardian, that will take care of.
Because section says twelve five says, notice if the guardian is already represented need not be.
You are right, sir, absolutely right. There is no problem. We are on the same page.
We will, we will file, my lord.
ನನ್ನನ್ನ ಈ ಹೊಣೆಗಾರಿಕೆಯಿಂದ ಮುಕ್ತರನ್ನಾಗಿ ಮಾಡಿ ಅಂತ ಆಕ್ಚುಲ್ ಗಾರ್ಡಿಯನ್ ಹಾಕ್ಬೇಕು ಅರ್ಜಿ. Discharge me from the guardianship because the ward has attained the majority ಅಂತ. That the law. Now what happens there is, if the guardian keeps quiet and still try to act on for and on behalf of the minor, which has happened in many cases, whether the minor is debarred ಅಂತ. ಅವಾಗ ಏನಾಗುತ್ತೆ ಕೋರ್ಟ್ನವ್ರಿಗೆ ಅಂದ್ರೆ, ಅವ್ನ್ ಮೈನರ್ ಏನ್ ಹೇಳ್ತಾನೆ ಅಂದ್ರೆ, ಸ್ವಾಮಿ ನಮ್ ಗಾರ್ಡಿಯನ್ನು ನಾನು ಪ್ರೌಢಮೆ ಪ್ರೌಢಿಮೆಗೆ ಬ ಪ್ರೌಢತೆ ಬಂದಿದ ತಕ್ಷಣನೇ ಆಟೋಮ್ಯಾಟಿಕ್ ಆಗಿ ಡಿಸ್ಚಾರ್ಜ್ ಆಗ್ಬೇಕಾಗಿತ್ತು, ಆಗ್ಲಿಲ್ಲ, ನನ್ನ ಇಂಟ್ರೆಸ್ಟ್ ಸೇರಿ ಶರೀಕಾಗಿ ಏನೋ ಮಾಡ್ಕೊಂಡ್ಬಿಟ್ರು ಇತ್ಯಾದಿ ಇತ್ಯಾದಿಗಳೆಲ್ಲ. ನೀನ್ ಯಾಕಯ್ಯ ಆಗ್ಲಿಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ. You understand this? To meet such a contingency, what we are doing is take the affidavit of both, discharge him and tell him you independently conduct the matter.
File.
You follow me?
Twelve five ಅಲ್ಲಿ, it- they said it was not necessary, so.
Ah, yes, object, object, yes. Relist ನಾಳೆ ಹಾಕ್ತೀರಾ ಒಂದು affidavit by guardian?
Party has to sign from Mysore, Mysore, village in.
Where from? All right, then we'll have it on twenty second.
Twenty-six, oblige.
Serial number twenty.
ನಾವ್ ಎರಡೂ ಮೆಥಡ್ ಇದೆ, ಎರಡು ಅಪ್ಲಿಕೇಶನ್ ಹಾಕೋದು ಸಪೋರ್ಟೆಡ್ ಬೈ ರೆಸ್ಪೆಕ್ಟಿವ್ ಅಫಿಡವಿಟ್ಸು, ಇಲ್ಲ ಒಂದೇ ಅಪ್ಲಿಕೇಶನ್ ಹಾಕೋದು supported by two affidavits. That's the way. It's a usual thing that we do it. K Channappa.
Serial number twenty-four K.